ಸಿಂಹರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಾನು ಸಿಂಹರಾಶಿಯವರಿಗೆ ಜಗಳ ಮನಸ್ತಾಪಗಳು ಯಾಕೆ ಜಾಸ್ತಿ ಅನ್ನುವಂಥ ವಿಚಾರವಾಗಿ ಮಾತನಾಡಲಿದ್ದೇನೆ. ಯಾರ ಜೊತೆಗೆ ಬೇಕಾದ್ರೆ ಆಗಿರ್ಬಹುದು, ಸ್ನೇಹಿತರ ಜೊತೆಗಾಗಿರಬಹುದು, ಬಿಸ್ನೆಸ್ ಪಾರ್ಟ್ನರ್ಸ್ ಜೊತೆಗಾಗಿರಬಹುದು, ಅಥವಾ ಅಪ್ಪ ಅಮ್ಮನ ಜೊತೆಗೆ, ಅತ್ತೆ ಮಾವನ ಜೊತೆಗೆ, ಸೊಸೆಯರಿಗೆ ಅತ್ತೆ ಮಾವನ ಜೊತೆಗೆ, ಅಥವಾ ಅಳಿಯನಿಗೆ ಅತ್ತೆ ಮಾವನ ಜೊತೆಯವರಿಗೆ, ಅಣ್ಣ ತಮ್ಮಂದಿರ ಜೊತೆಗೆ, ಅಕ್ಕ ತಂಗಿಯರ ಜೊತೆಗೆ, ಬಂಧು ಬಾಂಧವರ ಜೊತೆಗೆ, ಅಥವಾ ನೀವು ಎಲ್ಲಿ ಕೆಲಸ ಮಾಡ್ತಿರೋ ನಿಮ್ಮ ಸೀನಿಯರ್ ಅಥಾರಿಟೀಸು ನೀವು, ಅಥವಾ ನಿಮ್ಮ ಜೊತೆಗೆ ಕೆಲಸ ಮಾಡುವ ಸಹೋದ್ಯೋಗಿಗಳು, ಅಥವಾ ನಿಮಗಿನ್ನ ಕೆಳಗಡೆ ಕೆಲಸ ಮಾಡೋರ ಜೊತೆಗೆ, ಬಿಸ್ನೆಸ್ ಮಾಡ್ತಿದ್ರೆ ನಿಮ್ಮ ಕಸ್ಟಮರ್ಸ್ ಜೊತೆಗೆ ಯಾಕೆ, ಅಥವಾ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ಸ್ ಜೊತೆಗೆ ಜಗಳ ಮನಸ್ತಾಪಗಳು ಯಾಕೆ ಜಾಸ್ತಿ ಸಿಂಹರಾಶಿಯವರಿಗೆ, ಅದಕ್ಕೆ ಕಾರಣಗಳೇನು, ಪರಿಹಾರಗಳೇನು ಅನ್ನುವಂಥದ್ದನ್ನ ತಿಳಿಸ್ತೇನೆ. ಆದ್ರಿಂದ ದಯವಿಟ್ಟು ವಿಡಿಯೋ ಎಂಡ್ ತನಕ ನೋಡಿ ಹಾಗೂ ಪ್ರತಿಯೊಬ್ಬ ಸಿಂಹರಾಶಿಯವರಿಗೆ ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಸಹ ಅನುಕೂಲವಾಗಲಿ, ಎಲ್ಲರೂ ಸಹ ಪ್ರೀತಿ ವಿಶ್ವಾಸದಿಂದ ಇರಲಿ. ಈ ಜಗಳ ಮನಸ್ತಾಪಗಳು ಕಡಿಮೆ ಆಗಿ ಪ್ರೀತಿ ವಿಶ್ವಾಸದಿಂದ ಇದ್ದು ಎಲ್ಲರ ಮಧ್ಯೆ ಒಂದು ಐಕ್ಯಮತ್ಯ ಬರಲಿಕ್ಕೆ ಏನ್ ಮಾಡಬೇಕು, ವಿಶೇಷವಾದ ಒಂದು ಮಂತ್ರ ಪರಿಹಾರವನ್ನ ವಿಡಿಯೋ ಎಂಡಲ್ಲಿ ಹೇಳ್ತೇನೆ. ಮೊದಲನೇದಾಗಿ ಕಾರಣಗಳಿಗೆ ಬಂದ್ಬಿಡೋಣ. ಯಾಕೆ ಕಾರಣ ಜಗಳ ಮನಸ್ತಾಪಗಳಿಗೆ ಕಾರಣ ಏನು? ಬಹಳ ಮುಖ್ಯವಾಗಿ ಮೊಟ್ಟ ಮೊದಲನೇದಾಗಿ ಜಾತಕದ ಕಾರಣಗಳೇನು ಅನ್ನುವಂಥದ್ದನ್ನು ಹೇಳ್ತೇನೆ. ಜಾತಕದ, ನಿಮ್ಮ ವೈಯಕ್ತಿಕ ಜಾತಕ ನಿಮಗೆ ಜಗಳ ಮನಸ್ತಾಪಗಳಿಗೆ ಕಾರಣ ಆಗ್ಬಿಡುತ್ತೆ. ನೋಡಿ, ಈ ರಾಶ್ಯಾಧಿಪತಿಯೇ ನಿಮಗೆ ಯಾರು? ರವಿಗ್ರಹ, simharashi. ನೀವು ನಿಮ್ಮ ರಾಶಿಯ ಗುಣಗಳೇ ಒಂದ್ ಸ್ವಲ್ಪ ಏನೋ ಬಹಳ ಫಿರೋಷಿಯಸ್ ಅಂತಾರೆ english ಲ್ಲಿ, ಆಂಗ್ಲ ಭಾಷೆಯಲ್ಲಿ ಹತ್ರ ಬಹಳ ಗಾಂಭೀರ್ಯತೆಯಿಂದ ಇರ್ತದೆ ಸಿಂಹದಂತೆ. ಸೊ ಆದ್ರಿಂದಾಗಿ ಎಲ್ಲರೂ ನಿಮ್ ಜೊತೆಗೆ ಏನೋ ಮಿಂಗಲಾಗಿ ಹೋಗ್ತಕ್ಕಂಥದ್ದು, ನಿಮಗೆ ಒಗ್ಗಿಕೊಳ್ತಕ್ಕಂಥದ್ದು ಸ್ವಲ್ಪ ಕಷ್ಟವೇ. ಅದು ಬಹಳ ಸಂಗಾತಿ ಇರಬಹುದು, ಸ್ನೇಹಿತರಿರಬಹುದು. ರಾಶ್ಯಾಧಿಪತಿಗೆ ಸಪ್ತಮಾಧಿಪತಿಗೆ ಪರಸ್ಪರ ವೈರತ್ವ ಇರುತ್ತೆ ಸಿಂಹರಾಶಿಯವ್ರಿಗಾದ್ರಿಂದ ಸ್ನೇಹಿತರು, ಬಾಳ ಸಂಗಾತಿ, ಬಿಸ್ನೆಸ್ ಪಾರ್ಟ್ನರ್ಸು ಎಲ್ಲರ ಜೊತೆಗೂ ಸ್ವಲ್ಪ ಜಾಸ್ತಿ ಜಗಳ ಮನಸ್ತಾಪಗಳು. ಯಾಕೆಂದ್ರೆ ರಾಶ್ಯಾಧಿಪತಿಗೆ ಸಪ್ತಮಾಧಿಪತಿಗೆ ಪರಸ್ಪರ ವೈರತ್ವ. ನಿಮಗೆ ಷಷ್ಠ್ಯಾಧಿಪತಿಯು ಶನೇಶ್ವರನೇ ಆಗಿರ್ತಾನೆ. ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಶನಿ ಎಲ್ಲಿದ್ದಾನೆಯೋ ಅದರ ಆಧಾರವಾಗಿ ಅಲ್ಲಿಯೂ ಜಗಳ ಮನಸ್ತಾಪಗಳಿರುತ್ತೆ. 10ನೇ ಮನೇಲಿದ್ರೆ ಜಾಬಲ್ಲಿ ಜಗಳ ಮನಸ್ತಾಪಗಳು, ಏನೋ ನಾಲ್ಕನೇ ಮನೆಯಲ್ಲಿ ಇದ್ರೆ ಅತ್ತೆ ಮಾವ ತಂದೆ ತಾಯಿಂದ್ರ ಜೊತೆಗೆ ಜಗಳ ಮನಸ್ತಾಪಗಳು, ಮೂರನೇ ಮನೆಯಲ್ಲಿ ತುಲಾರಾಶಿಯಲ್ಲಿ ಏನಾದ್ರೂ ಇದ್ಬಿಟ್ರಂತೂ ಅಣ್ಣ ತಮ್ಮ ಅಕ್ಕ ತಂಗಿಯರ ಜೊತೆಗೆ ಸಿಂಹರಾಶಿಯರ ಜಗಳ ಮನಸ್ತಾಪಗಳಿಗೆ ಇಳಿದು ಬಿಟ್ಟಿರ್ತಾರೆ. ಸೊ ಹೀಗೆ ವೈಯಕ್ತಿಕ ಜಾತಕದಲ್ಲಿ ಶನೇಶ್ವರನ ಒಂದು ಸ್ಥಾನ ಎಲ್ಲಿದೆ ಹಾಗೂ ಸಪ್ತಮದಲ್ಲಿ ಪಾಪಗ್ರಹಗಳಿದ್ರು ಇನ್ನೂ ಜಾಸ್ತಿ ಆಗ್ಬಿಡುತ್ತೆ. ಅಂದ್ರೆ ಈಗ ಕುಂಭರಾಶಿಯಲ್ಲೇ ಶನಿ ಇದ್ದಾನೆ ಅಥವಾ ಕುಂಭರಾಶಿಯಲ್ಲಿ ಕುಜ ಇದ್ದಾನೆ ಅಂದ್ರೆ ನೀವು ಎಷ್ಟು ಸಿಟ್ಟಿರ್ತದೋ ನಿಮ್ಗೆ ಸಿಗುವಂಥವ್ರು ಇನ್ನೂ ಜಾಸ್ತಿ ಸಿಟ್ಟಿನವ್ರು ಆಗ್ಬಿಟ್ಟಿರ್ತಾರೆ ಸಪ್ತಮದಲ್ಲಿ ಏನಾದ್ರು ಕುಜ ಬಂದ್ಬಿಟ್ರೆ. ಸೊ ಆದ್ರಿಂದಾಗಿ ಹಲವಾರು ಕಾರಣಗಳಿರುತ್ತೆ ನಿಮಗೆ ಜಗಳ ಮನಸ್ತಾಪಗಳು ಜಾಸ್ತಿ ಮಾಡ್ಲಿಕ್ಕೆ, ಬೇರೆ ಬೇರೆ ಫ್ಯಾಕ್ಟರ್ಸು ಜಾತಕ ರೀತಿಯ ನಾನು ಹೇಳ್ತಾ ಇರುವಂಥದ್ದು.
ಜಾತಕದ ಕಾರಣಗಳು ನಿಮ್ಮಲ್ಲಿ ಗುಣ ಸ್ವಭಾವಗಳನ್ನ ವ್ಯತ್ಯಾಸ ಮಾಡಿ ಹಾಕ್ಬಿಡತ್ತೆ. ನಿಮ್ಮ ರಾಶಿಗೇನಾದ್ರೂ ಕುಜನ ದೃಷ್ಟಿ, ಕುಜನ ಪ್ರಭಾವ, ನಿಮ್ಮ ರಾಶಿಯಲ್ಲೇ ಕುಜ ಇದ್ರೆ ಅಥವಾ ಸಪ್ತಮದಲ್ಲಿ ಕುಜ ಇದ್ರೆ ಸಿಗೋಂಥವ್ರು ಮುಂಗೋಪಿಗಳಾಗಿರ್ತಾರೆ, ಅಥವಾ ನಿಮ್ಮ ರಾಶಿಯಲ್ಲೇ ಕುಜ ಇದ್ರೆ ನೀವೇ ಸ್ವಲ್ಪ ಜಾಸ್ತಿ ಮುಂಗೋಪ ಆಗ್ಬಿಟ್ಟಿರ್ತೀರಾ. ಸೊ ಅದರಿಂದ ಕುಜನ ಪ್ರಭಾವ, ಹೀಗೆ ಹಲವಾರು ಪ್ರಭಾವಗಳಿಂದಲೂ ಸಹ, ಜಾತಕ ಪ್ರಭಾವಗಳಿಂದ ಸಹ ನಿಮಗೆ ಸಿಟ್ಟು ಜಾಸ್ತಿಯಾಗಿ ಎಲ್ಲರ ಜೊತೆಗೆ ಜಗಳ ಮನಸ್ತಾಪಗಳಾಗ್ಬಿಡುತ್ತೆ. ಅದಕ್ಕೆ ಜಾತಕ ನೋಡ್ಕೊಂಡು ಪರಿಹಾರ ಮಾಡ್ಕೊಂಡು ಹೋಗುತ್ತೆ. ವಿಡಿಯೋ ಅಂಡಲ್ಲಿ ನಿಮಗೆ ಪರಿಹಾರ ಎಲ್ಲ ಹೇಳ್ತೇನೆ. ಇನ್ನು ಬೇರೆ ಬೇರೆ ಕಾರಣಗಳೇನಪ್ಪಾ ಅಂತ ನೋಡ್ಲಿಕ್ಕೆ ಹೋದ್ರೆ, ನೀವು ವಾಸ ಮಾಡುವ ಜಾಗದ ವಾಸ್ತು ಹಲವಾರು ಬಾರಿ ಏನಾಗ್ಬಿಡತ್ತೆ, ನೀವು ಬಾಡಿಗೆ ಮನೇಲಿರಿ, ಸ್ವಂತ ಮನೇಲಿರಿ, ಬಾಡಿಗೆ ಅಂಗಡಿಲಿರಿ, ಸ್ವಂತ ಅಂಗಡಿಲಿರಿ, ಬಾಡಿಗೆ ಆಫೀಸ್ ಇರಲಿ, ಸ್ವಂತ ಆಫೀಸ್ ಇರಲಿ, ನೀವಿರುವ ವಾಸ ಮಾಡುವ ಜಾಗದಲ್ಲಿ ಈ ಅಗ್ನಿಮೂಲೆಯ ಒಂದು ಪ್ರಭಾವ ಏನಾದರೂ ಜಾಸ್ತಿ ಆಗ್ಬಿಟ್ರೆ ನಿಮಗೆ ಅದು ವಾಸ್ತು ದೋಷವನ್ನುಂಟು ಮಾಡಿ ಸ್ವಲ್ಪ ಜಗಳ ಮನಸ್ತಾಪಗಳು, ಉಗ್ರ ವಾತಾವರಣ ಜಾಸ್ತಿ ಮಾಡಿಬಿಡತ್ತೆ. ಸೊ ಅಗ್ನಿಮೂಲೆ ಅನ್ನುವಂಥದ್ದು ಕಟ್ಟಾಗಿಲ್ಲ, ಬೆಳೆದು ಬಿಟ್ಟಿದೆ, ಅಗ್ನಿಮೂಲೆಯಲ್ಲೇ ಮೇನ್ ಆಫೀಸ್ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಅಥವಾ ಮನೆಯಲ್ಲಾದ್ರೆ ಅಗ್ನಿಮೂಲೆಯಲ್ಲೇ ಎಲ್ಲಾದರೂ ಸ್ವಲ್ಪ ಜಾಸ್ತಿ ಹೊತ್ತು ಸ್ಪೆಂಡ್ ಮಾಡಿದ್ರಿ, ಬೆಡ್ರೂಮಲ್ಲಿ ಇರಬೇಕು ಅಂತಿಲ್ಲ, ಒಂದು ಎಕ್ಸ್ಟ್ರಾ ರೂಮ್ ಇದ್ದು ಜಾಸ್ತಿ ಹೊತ್ತು ನೀವು ಅಲ್ಲಿ ಸ್ಪೆಂಡ್ ಮಾಡ್ತೀರಾ ಅಂದ್ರೂ ಸಹ ಸ್ವಲ್ಪ ಜಗಳ ಮನಸ್ತಾಪಗಳು ಜಾಸ್ತಿ ಆಗುತ್ತೆ. ಹೆಣ್ಣು ಮಕ್ಕಳು ಸ್ವಲ್ಪ ಜಾಸ್ತಿ ಅಡಿಗೆ ಮನೆಯಲ್ಲೇ ಇರ್ತಾರಲ್ವಾ, ಸೊ ಅಗ್ನಿಮೂಲೆಯಲ್ಲೇ ಅಡಿಗೆ ಮನೆ ಇರ್ತದೆ, ಹೆಣ್ಣು ಮಕ್ಕಳು ಸ್ವಲ್ಪ ಜಾಸ್ತಿ ಅಡಿಗೆ ಮನೆಯಲ್ಲೇ ಇರ್ತಾರೆ. ಅದರಿಂದಗೂ ಸಹ ಸ್ವಲ್ಪ ಅವ್ರಿಗೆ ತಾಳ್ಮೆ ಕಡಿಮೆ ಆಗ್ಬಿಡುತ್ತೆ. ಅಡಿಗೆ ಮಾಡಿ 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 ಆ ಬೆಂಕಿ ಮುಂದೆ ಇದ್ದು ಇದ್ದು ಕೂಡ ಸ್ವಲ್ಪ ಆ ದಿಕ್ಕಿದೆಯಲ್ಲ, ಅಗ್ನಿಮೂಲೆಯ ದಿಕ್ಕು, ಅದೇ ಸ್ವಲ್ಪ ಉಗ್ರತ್ವ ಸ್ವಭಾವವನ್ನು ತೋರಿಸ್ಬಿಡುತ್ತೆ, ಆಯ್ತಲ್ವಾ. ಅದರಿಂದ ಆ ವಾಸ್ತು ದೋಷಗಳಿಂದಾಗಿ ಹಲವಾರು ಬಾರಿ ಜಗಳ ಮನಸ್ತಾಪಗಳು ಜಾಸ್ತಿ ಆಗತ್ತೆ. ಇನ್ನು ದೃಷ್ಟಿದೋಷ, ದೃಷ್ಟಿದೋಷದಿಂದಲೂ ಸಹ ಜಗಳ ಮನಸ್ತಾಪಗಳು. ಎಷ್ಟು ಚೆನ್ನಾಗಿ ಫ್ರೆಂಡ್ಸ್, ಒಳ್ಳೆ ಫ್ರೆಂಡ್ಸ್ ಅಪ್ಪ, ಏನ್ ಫ್ರೆಂಡ್ಶಿಪ್ ಮಾರ ನಿಮ್ದು ಅಂತಾರೆ. ದೃಷ್ಟಿಯಾಗಿ ನೀವು ನಿಮ್ಮ ಫ್ರೆಂಡ್ ಹೊಡೆದಾಡಕತ್ಬಿಟ್ಟಿರ್ತೀರ. ಏನ್ ಜೋಡಿರಿ ನಿಮ್ದು, ಗಂಡ ಹೆಂಡತಿ ಜೋಡಿ ನಂಬರ್ 1 ಅಂತಾರೆ. ಗಂಡ ಹೆಂಡತಿ ಇಬ್ರು ಜಗಳ ಮಾಡಕ್ ಸ್ಟಾರ್ಟ್. ಹೇ ನಾನು ಆ ಮಾವ ಅಳಿಯ ಅಂದ್ರೆ ನಿಮ್ ಥರ ಇರ್ಬೇಕು, ಅತ್ತೆ ಅಳಿಯ ಅಂದ್ರೆ ನಿಮ್ ಥರ ಇರ್ಬೇಕು, ಅತ್ತೆ ಸೊಸೆ ಅಂದ್ರೆ ನಿಮ್ ಥರ ಇರ್ಬೇಕು, ಮಾವ ಸೊಸೆ ಅಂದ್ರೆ ನಿಮ್ ಥರ ಇರ್ಬೇಕು, ತಂದೆ ಮಗಳು ಥರ ಇದ್ದೀರಾ ಅಂತ ಹೊಗಳ್ತಾರೆ. ದೃಷ್ಟಿಯಾಗಿ ನೆಕ್ಸ್ಟ್ ಡೇನೆ ಜಗಳ ಸ್ಟಾರ್ಟ್, ಮನೇಲಿ ನೆಮ್ಮದಿನೇ ಇರಲ್ಲ. ಒಳ್ಳೆ ಬಿಸ್ನೆಸ್ ಪಾರ್ಟ್ನರ್ ಸಿಕ್ಕಿದಾನೆ ಬಿಡಪ್ಪ, ನಿನಗೇನು ಒಳ್ಳೆ ಬಿಸ್ನೆಸ್ ಅಂತಾರೆ, ಪಾರ್ಟ್ನರ್ಗೆ ನಿಮಗೆ ಜಗಳ. ಈ ದೃಷ್ಟಿ ದೋಷದಿಂದಾಗ್ಲೂ ಸಹ ನಿಮಗೆ ಜಗಳ ಮನಸ್ತಾಪಗಳು ಜಾಸ್ತಿ ಆಗ್ಬಿಡುತ್ತೆ, ಸಿಕ್ಕಾಪಟ್ಟೆ ದೃಷ್ಟಿ ಆಗಿದೆ ಆಗಿದೆ ಅಂತ. ಅದರ ನಂತರ ಮಾಟ ಮಂತ್ರವೂ ಕಾರಣ. ಮಾಟ ಮಂತ್ರ ಮಾಡಿಸಿಯೂ ಕೂಡ ಹೇಳ್ತೇನೆ ನಾನು, ಹೊಟ್ಟೆ ನೋವಿಗೆ ಔಷಧಿ ಇದೆ, ಹೊಟ್ಟೆ ಕಿಚ್ಚಿಗೆ ಔಷಧಿ ಇಲ್ಲ ಅಂತ. ಸೊ ಒಂದಿಷ್ಟು ಮಾಟ ಮಂತ್ರಗಳು ನಿಮ್ಮ ಮೇಲೆ ಮಾಡಿ ಹಾಕ್ತಾರೆ, ಎಲ್ಲೋ ಒಂದಿಷ್ಟು ಕುಂಕುಮ ತೆಗೆದು ಹಾಕ್ತಾರೆ, ಮತ್ತೊಂದು ಕಡೆ ಎಲ್ಲೋ ಒಂದಿಷ್ಟು ಬೇರೆ ಏನೋ ಒಂದು ಲಿಂಬೆಹಣ್ಣು ಮಂತ್ರ ಸುಟ್ಟು ಹೋಗ್ತಾರೆ, ನಿಮಗೆ ಗೊತ್ತಿಲ್ದಂಗೆ ನಿಮ್ಮ ಬೆಡ್ರೂಮಲ್ಲಿ ಏನೋ ತಂದು ಬಿಸಾಕ್ಬಿಟ್ಟು ಹೋಗಿರ್ತಾರೆ, ಎಲ್ಲೋ ಬಟ್ಟೆ ತೆಗಿತಾ ಇರ್ತಾರೆ, ಒಳಗಡೆ ಏನೋ ಒಂದು ಇದೇನು ನಾನು ಇಟ್ಟಿಲ್ವಲ್ಲ ಯಾವತ್ತು, ಇದೇನಿದು ಅಂತ ಹುಡುಕ್ತಾ ಇರ್ತೀರಾ, ಏನೇನೋ ಸಿಗುತ್ತೆ ನಿಮಗೆ, ಜೇಬುಗಳಲ್ಲಿ ಏನೋ ಸಿಗುತ್ತೆ ನಿಮಗೆ, ಇದೇನಿದು ನನ್ನ ಜೇಬಲ್ಲಿ ಹೆಂಗ್ ಬಂತಿದು, ನನ್ನ ಹಾಸಿಗೆಯಲ್ಲಿ ಹೆಂಗ್ ಬಂತಿದು, ನನ್ನ ಬ್ಯಾಗಲ್ಲಿ ಹೆಂಗ್ ಬಂತಿದು, ನನ್ನ ಟೇಬಲ್ ಮೇಲೆ ಹೆಂಗ್ ಬಂತು, ನನ್ನ ಲಾಕರಲ್ಲಿ ಹೆಂಗ್ ಬಂತು ಇದೆಲ್ಲ.
ಇದೇನೋ ಯಂತ್ರ, ಇದೇನೋ ತಾಯ್ತ, ಇದೇನೋ ಅರ್ಶಿನ, ಇದೇನೋ ಕುಂಕುಮ, ಇದೇನೋ ಭಸ್ಮ ಅಲ್ವಾ? ಸೊ ಈ ತರಹ ಒಂದಿಷ್ಟು ಮಾಟಮಂತ್ರಗಳಿಂದ ನಿಮಗೆ ಒಂದಿಷ್ಟು ಜಗಳ, ಎಲ್ಲೋದ್ರೂ ಜಗಳ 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 ಮನಸ್ತಾಪಗಳು ಜಾಸ್ತಿ. ಯಾಕೆ ಹಿಂಗೆ ಜಗಳ ಮೇಲೆ ಜಗಳ ಮನಸ್ತಾಪಗಳಾಗ್ತಾ ಇದೆ ಅಂತ. ಅದರ ನಂತರ ಬರ್ತಕ್ಕಂಥದ್ದು ನಿಮ್ಮ ಅಭ್ಯಾಸಗಳು. ನಿಮ್ಮ ಅಭ್ಯಾಸಗಳಿಂದಾಗಿ ಬಹಳಷ್ಟು ಜಗಳ ಮನಸ್ತಾಪಗಳಾಗ್ಬಿಡುತ್ತೆ. ನೀವೇನ್ ಮಾಡ್ತೀರಾ? ಕೈಯಲ್ಲಿ ಉಪ್ಪನ್ನು ಕೊಡ್ತಕ್ಕಂಥದ್ದು, ನೀವು ಕೈಯಲ್ಲಿ ಹಿಂಗೆ ಉಪ್ಪು ಕೊಡ್ತಕ್ಕಂಥದ್ದು, ಅಥವಾ ಇನ್ನೊಬ್ಬರ ಕೈಯಿಂದ ಡೈರೆಕ್ಟಾಗಿ ಉಪ್ಪನ್ನು ತೆಗೆದುಕೊಳ್ತಕ್ಕಂಥದ್ದು ಅಭ್ಯಾಸ ಇದೆ. ಉಪ್ಪನ್ನ ಕೈಯಲ್ಲಿ ಕೊಟ್ಟು ತಗೋಬಾರ್ದು, ಜಗಳ ಆಗತ್ತೆ. ಆಮೇಲೆ ಹರಿತವಾದಂತಹ ಪದಾರ್ಥಗಳು, ಚಾಕು, ಬ್ಲೇಡು, ಕತ್ರಿ, ಸೂಜಿ, ಇದೆಲ್ಲದನ್ನೂ ಸಹ ಕೈಯಿಂದ ಕೈಗೆ ಹಿಂಗೆ ತಗೊಳ್ಕೊಳ್ಬಾರ್ದು. ಆಮೇಲೆ ಪದಾರ್ಥಗಳಲ್ಲಿ ಬರೀ ಉಪ್ಪೊಂದೇ ಅಲ್ಲ, ಹುಳಿ ಪದಾರ್ಥಗಳನ್ನು ಸಹ ಕೈಯಿಂದ ಕೈ ತಗೊಂಬಾರ್ದು. ಈಗ ಮೊಸರು ನಾರ್ಮಲ್ ಆಗಿ ಚಪ್ಪೆ ಇದ್ರೆ ಓಕೆ, ಹುಳಿ ಮೊಸರು ಅಥವಾ ಲಿಂಬೆ ಹಣ್ಣು ಅಥವಾ ಹುಣಸೆ ಹಣ್ಣು, ಆದ್ರಿಂದ ಮಾಡಿದ ಪದಾರ್ಥಗಳು ಇದೆಲ್ಲದೂ ಸಹ ಹುಳಿ ಜಾಸ್ತಿ ಇರುವ ಪದಾರ್ಥಗಳನ್ನು ಸಹ ಕೈಯಲ್ಲಿ ಕೊಟ್ಟು ತಗೊಂಡು ಮಾಡಬಾರ್ದು, ಸಂಬಂಧಗಳು ಹಾಳಾಗ್ಬಿಡುತ್ತೆ. ಏನ್ ಮಾಡಬೇಕು? ಅಲ್ಲೇ ಕೆಳಗಡೆ ಇಡೀ ತಗೊಳ್ತಾರೆ ಅವರು. ಕೈಗೆ ಕೈಯಿಂದ ಕೈಗೆ ಕೊಡಬಾರ್ದು ಅಂತ ನಾನು ಹೇಳ್ತಕ್ಕಂಥದ್ದು ಅಷ್ಟೇ, ಇನ್ನೇನಿಲ್ಲ. ಅಭ್ಯಾಸಗಳು ಕೆಲವಿಷ್ಟು. ಆಮೇಲೆ ಹರಿತವಾದಂಥ ಈ ಗಾಜು ಅಂತ ಹೇಳ್ತೀನಿ ನಿಮಗೆ, ಗ್ಲಾಸ್, ಅದು ಕೂಡ ನೀವು ಒಡೆದು ಹೋದಂತಹ ಗ್ಲಾಸನ್ನ, ಮುರಿದು ಹೋದ, ಇವಾಗ ಮನೇಲೆಲ್ಲೋ ಗ್ಲಾಸ್ ಬಿದ್ದು ಒಡೆದೋಗುತ್ತೆ ಅಥವಾ ಎಲ್ಲೋ ಆಫೀಸಲ್ಲೆಲ್ಲೋ ಒಡೆದೋಗುತ್ತೆ, ಮತ್ತೆಲ್ಲ ಒಂದು ಕಡೆ ನಿಧಾನಕ್ಕೆಲ್ಲ ಒಂದೊಂದೇ ಒಂದೊಂದೇ ಪೀಸ್, ಯಾರು ತುರಿಬಾರ್ದಂಥ ಪೀಸ್ ಜೋಡಿಸ್ಬಿಟ್ಟು ನೀಟಾಗಿ ಎತ್ಬಿಟ್ಟು ನಿಮ್ಮ ಫ್ರೆಂಡ್ ಕೈಲಿ ಕೊಡ್ತೀರಾ, ಏ ತಗೋ ಇನ್ನು ತೊಗೊಂಡೋಗಿ ಬಿಸಾಕು ಅಂತ. ಅವ್ರ ಕೈಲಿ ಕೊಟ್ರಿ, ನಿಮಗೆ ಅವರಿಗೆ ಜಗಳ ಆಯಿತು. ಹಾಗೂ ಇದೆಲ್ಲದನ್ನು ಸಹ ಉಪ್ಪಿರ್ಬಹುದು, ಹುಳಿ ಇರಬಹುದು, ಹರಿತವಾದ ವಸ್ತುಗಳಿರಬಹುದು, ಈ ಗಾಜು ಇತ್ಯಾದಿಗಳಿರಬಹುದು, ಎಲ್ಲದನ್ನೂ ಸಹ ನೀವು ಕೊಡುವ ವಾರ ಯಾವುದು ಅನ್ನುವಂಥದ್ದು ಬಹಳ ಮುಖ್ಯವಾಗತ್ತೆ. ಬಹಳ ಮುಖ್ಯವಾಗಿ ಆಯಾ ವಾರಗಳಲ್ಲೂ ಸಹ ಕೊಡಬಾರ್ದು. ಮಂಗಳವಾರ ಹಾಗೂ ಗುರುವಾರ ಈ ಎರಡು ವಾರಗಳಲ್ಲಿ ಇದನ್ನ ಕೊಟ್ಟು ತಗೊಂಡು ಜಾಸ್ತಿ ಆಗ್ಬಿಟ್ರೆ ಇನ್ನು ಸ್ವಲ್ಪ ಆ ವಾರಗಳಲ್ಲಿ ಮಾಡಿದ್ರೆ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ. ಸೊ ಆದ್ರಿಂದ ಇದನ್ನು ಸ್ವಲ್ಪ ಹೆಚ್ಚಿನದಾಗಿ ಗಮನಿಸಿ ನಿಮ್ಮ ಅಭ್ಯಾಸಗಳನ್ನ ಕಂಟ್ರೋಲ್ ಮಾಡ್ಬೇಕು. ಫಸ್ಟ್ ಆಫ್ ಆಲ್ ಈ ಅಭ್ಯಾಸಗಳು ಬಿಡಬೇಕು. ನೀವು ಬಿಟ್ರೆ ಜಗಳ ಮನಸ್ತಾಪಗಳು ಸರಿ ಹೋಗುತ್ತೆ. ಪರಿಹಾರಗಳೇನು ಅಂತ ನೋಡ್ಲಿಕ್ಕೆ ಹೋದ್ರೆ, ಶನಿವಾರದಂದು ಯಾವುದೇ ಕಾರಣಕ್ಕೂ ಜಗಳ ಮನಸ್ತಾಪಗಳು ಜಾಸ್ತಿ ಆಗದಾಗ ನೋಡ್ಕೊಳ್ಳಿ. ಯಾರ ಜೊತೆಗೂ ಜಗಳ ಮನಸ್ತಾಪಗಳು ಆಗದಾಗ ನೋಡ್ಕೊಳ್ಳಿ. ಡೈಲಿ ನೋಡ್ಕೊಳ್ಬೇಕು, ಅದು ನಿಮ್ಮ ಹಿಡಿತದಲ್ಲಿ ಇರೋದಿಲ್ಲ. ಬಟ್ ಆದಷ್ಟು ಶನಿವಾರ, ಯಾಕಂದ್ರೆ ಶನಿವಾರ ಜಗಳ ಮಾಡ್ಕೊಂಡ್ರೆ ಜಾಸ್ತಿ ಆಗ್ಬಿಡುತ್ತೆ, ಜಗಳ ಬೇರೆ ಲೆವೆಲ್ಗೆ ಹೋಗ್ಬಿಡುತ್ತೆ. ಸಿಂಹರಾಶಿಯವರು ಶನಿವಾರ ದಿವಸ ಜಗಳ ಮನಸ್ತಾಪಗಳು ಮಾಡಿದ್ರೆ ಅದು ಬೇರೆದೇ ಲೆವೆಲ್ಗೆ ಹೋಗ್ಬಿಡುತ್ತೆ. ಅದು ಈಸಿಯಾಗಿ ಏನೋ ಸಮಾಧಾನವಾಗುವ ಜಗಳ ಕೂಡ, ಪರಿಹಾರವಾಗುವ ಜಗಳ ಕೂಡ ದೊಡ್ಡ ಪ್ರಮಾಣಕ್ಕೆ ಹೋಗ್ಬಿಡುತ್ತೆ, ಆಯ್ತಲ್ವಾ? ಸೊ ಅದು ಒಂದು. ಎರಡನೇದಾಗಿ ಪರಿಹಾರದ ವಿಚಾರಕ್ಕೆ ಬಂದ್ರೆ, ಒಂದು ಶನಿವಾರ ಅವಾಯ್ಡ್ ಮಾಡಿ, ಯಾವತ್ತೂ ಜಗಳ ಮಾಡಬಾರದು. ಶನಿವಾರ ವಿಶೇಷವಾಗಿ ಅದ್ರ ಬಗ್ಗೆ ಗಮನ ಇರಲಿ ಅಂತ ಹೇಳಿದೆ ಅಷ್ಟೇನೆ. ಅಂದ್ರೆ ಶನಿವಾರ ಜಗಳ ಮಾಡಬೇಡಿ ಅಂದ್ರೆ ಬೇರೆ ದಿನ ಜಗಳ ಮಾಡ್ಬೋದಾ ಅನ್ನೋ ತರ ಅರ್ಥ ಅಲ್ಲ. ಇರ್ಲಿ. ಶನೇಶ್ವರನ ಆರಾಧನೆ ಜಾಸ್ತಿ ಮಾಡ್ಕೊಂಬಿಟ್ರೆ ಜಗಳ ಮನಸ್ತಾಪಗಳು ಕಡಿಮೆ ಆಗ್ಬಿಡುತ್ತೆ. ಶನೇಶ್ವರನ ಆರಾಧನೆಯನ್ನ ಸಿಂಹರಾಶಿಯವರು ಎಷ್ಟು ಜಾಸ್ತಿ ಮಾಡ್ತೀರೋ ಅಷ್ಟು ಜಗಳ ಮನಸ್ತಾಪಗಳು ಕಡಿಮೆ ಆಗತ್ತೆ ನಿಮಗೆ. ಪ್ರತಿದಿನ ಶನೇಶ್ವರನ ಅಷ್ಟೋತ್ತರ ಪಠನೆ ಮಾಡ್ತಕ್ಕಂಥದ್ದು, ಅಥವಾ ಶನಿವಾರ ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ಕಾಲು ನೋವು ಬರೋ ತನಕ ಅದಕ್ಕೆ ನಮಸ್ಕಾರ ಮಾಡ್ತಕ್ಕಂಥದ್ದು, ಒಂದು ಕಬ್ಬಿಣದ ಬಾಂಡ್ಲಿಯಲ್ಲಿ ಎಳ್ಳೆಣ್ಣೆ ಹಾಕೊಂಡು ಮುಖ ನೋಡಿಕೊಂಡು ಅದನ್ನ ದಾನನಾರು ಮಾಡಿ, ಇಲ್ಲ ಬೆಳಗಾತ್ರ ಬತ್ತಿ ಹಾಕಿ ದೀಪನಾರು ಹಚ್ಚಿ, ಇಲ್ಲಾಂದ್ರೆ ಅದೇ ರೀತಿ ಒರಿಜಿನಲ್ ಕುಕಿಂಗ್ ಗ್ರೇಡ್ ಅಡುಗೆಗೆ ಉಪಯುಕ್ತವಾದ ಗಾಣದ ಎಳ್ಳೆಣ್ಣೆ ತಗೊಬಂದು ಅದರಲ್ಲಿ ಶನೇಶ್ವರನಿಗೆ ಸ್ವಾಮಿಗೆ ತೈಲಾಭಿಷೇಕ, ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತಕ್ಕಂಥದ್ದು, ನೀವೇ ಪ್ರತಿದಿನ ಮನೆಯಲ್ಲಿ ಕೂತ್ಕೊಂಡು ಶನೇಶ್ವರನ ಅಷ್ಟೋತ್ತರವನ್ನ ಪಠಿಸ್ತಕ್ಕಂಥದ್ದು, ಇದೆಲ್ಲದನ್ನು ಸಹ ಪರಿಹಾರ ಸ್ವರೂಪದಲ್ಲಿ ಮಾಡಬಹುದು. ದಾನ ಮಾಡಬೇಕು. ಶನಿವಾರಗಳಲ್ಲಿ ನೀಲಿ ಬಣ್ಣದ ವಸ್ತ್ರದಲ್ಲಿ ಕರಿ ಎಳ್ಳನ್ನು ದಾನ ಮಾಡಬೇಕು. ಜಗಳ ಮನಸ್ತಾಪಗಳು ತುಂಬಾ ಕಡಿಮೆ ಆಗ್ಬಿಡುತ್ತೆ. ಇನ್ನಾದ್ರು ವೈಯಕ್ತಿಕ ಜಾತಕದಲ್ಲಿ ಸಪ್ತಮದಲ್ಲಿ ಏನಾದ್ರು ಕುಜ ಇದ್ದಾನೆ ಅಂದ್ರೆ ತೊಗರಿ ಬೇಳೆಯನ್ನು ಸಹ ದಾನ ಮಾಡಬಹುದು. ಸಪ್ತಮದಲ್ಲಿ ಯಾವ ಪಾಪಗ್ರಹ ಇದೆ ಕುಂಭರಾಶಿಯಲ್ಲಿ ಅದನ್ನ ನೋಡಿಕೊಂಡು ಅದೇನಾದ್ರು ಪಾಪಗ್ರಹ ಆಗಿದ್ರೆ ಆ ಗ್ರಹದ ಒಂದು ಧಾನ್ಯವನ್ನು ಸಹ ನೀವು ದಾನ ಮಾಡಬಹುದು. ಅದನ್ನ ಜಾತಕ ನೋಡ್ಕೊಳ್ಬೇಕಾಗುತ್ತೆ. ಅದನ್ನ ಬಿಟ್ಟು ಸಿಂಪಲ್ ಪರಿಹಾರಗಳು ಹೇಳೋದು ಅಂದ್ರೆ, ಇನ್ನೊಂದು ಸ್ತೋತ್ರ ಪರಿಹಾರ ಅಲ್ಲದೆ ಒಂದು ವಿಶೇಷವಾದ ಪವರ್ಫುಲ್ ಪರಿಹಾರವನ್ನು ಹೇಳ್ತಾನೆ. ಅದರಲ್ಲಿ ಧಾರಣ ಅಂತ, ಧಾರಣ ಪರಿಹಾರ ಅಂತಂದ್ರೆ ಧರಿಸ್ತಕ್ಕಂಥದ್ದು. ನೀವೇನನ್ನು ಧರಿಸ್ಕೊಂಡ್ರೆ ನಿಮಗೆ ಜಗಳ ಮನಸ್ತಾಪಗಳು ಕಡಿಮೆ ಆಗುತ್ತೆ ಅಂತ. ಅದು ಈ ವಿಡಿಯೋ ಅಂಡಲ್ಲಿ ನಿಮಗೊಂದು ವಿಶೇಷವಾದ ಪರಿಹಾರ. ಅದಕ್ಕೆ ಏನಪ್ಪಾ ಅಂತಂದ್ರೆ ಅದನ್ನು ಧರಿಸ್ತಕ್ಕಂಥದ್ದು. ನೀವು ಒಂದು ವಿಶೇಷವಾದ ತಾಯಿತವನ್ನು ಕೊಡ್ತೇನೆ, ಅದನ್ನು ನೀವು ಧರಿಸ್ತಕ್ಕಂಥದ್ದು. ಅದು ಏನಪ್ಪಾ ಅಂತದಕ್ಕೆ ನಾನು ಮುಂಚೆ ನಿಮಗೊಂದು ಮಂತ್ರವನ್ನು ಹೇಳ್ತೇನೆ. ಈ ವಿಡಿಯೋ ಎಂಡಲ್ಲಿ ನಿಮಗೆ ಒಂದು ಮಂತ್ರವನ್ನು ಹೇಳ್ತೇನೆ. ಆ ಮಂತ್ರವನ್ನ ಪ್ರತಿದಿನ ಬೆಳಗ್ಗೆ ಎದ್ದು ಸಿಂಹರಾಶಿಯವರು ಒಂದು 9 ಬಾರಿ ಅಥವಾ 18 ಬಾರಿ ಕೇಳಿಸ್ಕೊಳ್ಳೋದ್ರಿಂದಲೂ ಸಹ ನೀವು ರಿಪೀಟ್ ಮಾಡೋಕ್ಕಾಗೋದಿಲ್ಲ. ಅದು ವೇದ ಮಂತ್ರ. ಸೊ ಅದರಿಂದ ನಾನು ನಿಮಗೆ ಅದರ ಲೈನ್ಸ್ ಕೂಡ ಕೊಟ್ಟಿಲ್ಲ. ಅದರದ್ದು ಶ್ಲೋಕ ಹಾಕ್ಬಿಡಿ, ಅದರಲ್ಲಿ ಹಾಕ್ಬಿಡಿ ಅಂತಾರೆಲ್ಲ ಹಾಕಲ್ಲ. ಅದು ವೇದ ಮಂತ್ರ ಅದು. ಸೊ ಅದರಿಂದ ಕೇಳಿಸ್ಕೊಂಡ್ರೆ ಸಾಕು, ನಿಮಗೆ ಜಗಳ ಮನಸ್ತಾಪಗಳು ಕಡಿಮೆ ಆಗ್ಬಿಡುತ್ತೆ. ಸೊ ಅದರಿಂದಾಗಿ ಅದನ್ನ ಕೇಳಿಸ್ಕೊಳ್ಳಿ. ಐಕ್ಯಮತ್ಯ ಮಂತ್ರವನ್ನ ಒಂದು 9 ಬಾರಿ ರಿಪೀಟೆಡ್ ಆಗಿ ಕೇಳಿಸ್ಕೊಳ್ಳಿ. ಎಲ್ಲಾದ್ರೂ ಆಫೀಸಲ್ಲಿ ಇದ್ದೀರಾ ಅಥವಾ ಎಲ್ಲೋ ಒಂದು ಕಡೆ ಹೊರಗಡೆ ಅಂಗಡಿ ಇಲ್ಲ, ಎಲ್ಲ ಎಲ್ಲಿ ಜಗಳ ಆಗ್ಬುತ್ತೆ ಅಲ್ಲಿ ಮತ್ತೆ ಮೊಬೈಲ್ ತೆಗೆದು ತಕ್ಕಂತ ಈ ಮಂತ್ರವನ್ನ ಜೋರಾಗಿ ಕೇಳಿಸ್ಕೊಳ್ಳೋಕೆ ಶುರು ಮಾಡ್ಬಿಡಿ. ಅಲ್ಲಿ ಜಗಳ ಮನಸ್ತಾಪಗಳು ಕಡಿಮೆ ಆಗ್ಬಿಡುತ್ತೆ. ಯಾಕೆ? ಅದು ಐಕ್ಯಮತ್ಯ ಮಂತ್ರ. ಆ ಮಂತ್ರದ ಹೆಸರೇ ಐಕ್ಯಮತ್ಯ ಮಂತ್ರ ಅಂತ. ಇದನ್ನ ಎಲ್ಲರ ನಡುವೆ ಐಕ್ಯಮತ್ಯವನ್ನ ಉಂಟು ಮಾಡುವಂಥದ್ದು. ಗಂಡ ಹೆಂಡತಿ ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಬಿಸ್ನೆಸ್ ಪಾರ್ಟ್ನರ್ಸ್ ಆಗಿರ್ಬೋದು, ಜೊತೆ ಕೆಲಸ ಮಾಡೋರಾಗಿರ್ಬೋದು, ಗುರು ಹಿರಿಯರಾಗಿರ್ಬೋದು, ಯಾರು ಬೇಕಾದ್ರೆ ಆಗಿರಬಹುದು. ನಿಮ್ಮ ಹಾಗೂ ಅವರ ನಡುವೆ ಒಂದು ಐಕ್ಯಮತ್ಯ ಮಂತ್ರ, ಐಕ್ಯಮತ್ಯ ಬರಬೇಕು ಅಂದ್ರೆ ಈ ಐಕ್ಯಮತ್ಯ ಮಂತ್ರವನ್ನ ಕೇಳಿಸ್ಕೊಳ್ಬೇಕು. ಖಂಡಿತವಾಗಿ ಪ್ರಯತ್ನಿಸಿ ಕೇಳಿಸ್ಕೊಳ್ಳಿ ಐಕ್ಯಮತ್ಯ ಮಂತ್ರವನ್ನ. ಹಾಗೂ ಇನ್ನೂ ಒಂದು ವಿಶೇಷ ಧಾರಣೆ ಮಾಡುವಂತಹ ಒಂದು ಪರಿಹಾರ ಏನಪ್ಪಾ ಅಂದ್ರೆ, ಫೆಬ್ರವರಿ 9ನೇ ತಾರೀಕು ಶುಕ್ರವಾರ ನಮ್ಮ ಒಂದು ಯಾಗಶಾಲೆಯಲ್ಲಿ ಇದೇ ಐಕ್ಯಮತ್ಯ ಮಂತ್ರದಿಂದ ಹೋಮವನ್ನು ಮಾಡ್ತಾ ಇದ್ದೇವೆ. ಐಕ್ಯಮತ್ಯ ಮಂತ್ರದಿಂದ ಹೋಮ.
ಆ ಮಂತ್ರದಿಂದ ಹೋಮವನ್ನು ಮಾಡಿ ವಿಶೇಷವಾಗಿ ನಿಮಗೆ ಒಂದು ತಾಯತವನ್ನು ಕೊಡ್ತಾ ಇದ್ದೇವೆ, ಆಯ್ತಲ್ವಾ? ಇದರಲ್ಲಿ ಆ ಹೋಮದ ಶಕ್ತಿ, ಹೋಮದ ಭಸ್ಮ, ಹೋಮದ ಒಂದು ಶಕ್ತಿಯನ್ನು ತುಂಬಿಡ್ತೇವೆ, ಅಭಿಮಂತ್ರಿತ ಮಾಡಿ ಕೊಡ್ತಕ್ಕಂಥದ್ದು. ಇದನ್ನ ಪ್ರತಿಯೊಬ್ಬರೂ ಸಹ ನೀವು ಧಾರಣೆ ಮಾಡ್ಕೊಂಡ್ರೆ ಆಯ್ತು. ನಿಮ್ಮ ಕುತ್ತಿಗೆಯಲ್ಲಾಗಿರಬಹುದು, ಬಲಗಡೆ ಕೈನ ತೋಳಲ್ಲಾಗಿರಬಹುದು, ಧಾರಣೆ ಮಾಡ್ಕೊಂಡ್ರೆ ಸಾಕು. ಐಕ್ಯಮತ್ಯ ಮಂತ್ರದ ಹೋಮದ ಭಸ್ಮ ನಿಮ್ಮ ಹಳೆಯಲ್ಲಿರುತ್ತೆ, ಆ ಒಂದು ತಾಯ್ತ ನಿಮ್ಮ ಕುತ್ತಿಗೆಯಲ್ಲಿರ್ತದೆ. ಖಂಡಿತವಾಗಿ ನಿಮಗೆ ಅದರ ಶಕ್ತಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತದೆ, ಈ ಜಗಳ ಮನಸ್ತಾಪಗಳನ್ನ ಕಡಿಮೆ ಮಾಡ್ತದೆ. ಏನಾದರೂ ಮಾಟ ಮಂತ್ರದಿಂದ, ದೃಷ್ಟಿದೋಷದಿಂದ ಜಗಳಗಳು ಜಾಸ್ತಿ ಆಗ್ತಾ ಇದೆಯಾ? ಐಕ್ಯಮತ್ಯ ಮಂತ್ರದ ಜೊತೆಗೆ ಮತ್ತೊಂದು ವಿಶೇಷವಾದ ಪರಿಹಾರ ಹೋಮವನ್ನು ಮಾಡ್ತಾ ಇದ್ದೇವೆ. ಫೆಬ್ರವರಿ 9ನೇ ತಾರೀಕು ಶುಕ್ರವಾರ ಅಮಾವಾಸ್ಯೆ ಆದ್ರಿಂದ ಶೂಲಿನಿ ದುರ್ಗಾ ಹೋಮವನ್ನು ಮಾಡಿ ಒಂದು ವಿಶೇಷವಾದಂತಹ ಅಭಿಮಂತ್ರಿತ ತ್ರಿಶೂಲವನ್ನೇ ಕೊಡ್ತಾ ಇದ್ದೇವೆ. ಹೋದ ವರ್ಷವೂ ಸಹ ನಾವು ಕೊಟ್ಟಿದ್ದವಾಗಿತ್ತು ಶೂಲಿನಿ ದುರ್ಗಾ ಹೋಮವನ್ನು ಮಾಡಿ. ಅದು ನಿಮ್ಮ ಮನೆಯಲ್ಲೇ ಆಲ್ರೆಡಿ ಇದೆ ಅಂತ ಆದ್ರೆ, ನೀವು ಹಿಂದೆ ಯಾವಾಗಾರು ಕೊಟ್ಟಿದ್ದು ಸಂಕಲ್ಪ ಸೇವೆಗೆ ಅದನ್ನು ಬಂದಿತ್ತು ನಿಮಗೆ ಅಂತ ಆದ್ರೆ, ಅದು ಬಹಳ ಕಾಲ ಆಗಿದ್ರಿಂದ ಅದನ್ನು ತೆಗೆದು ಎಲ್ಲರೂ ಹರಿಯುವ ನೀರಿನಲ್ಲೋ ಅಥವಾ ಒಂದು ಅಶ್ವತ್ಥ ವೃಕ್ಷ, ಅರಳಿ ಮರದ ಬುಡದಲ್ಲೋ ಅದನ್ನು ವಿಸರ್ಜನೆ ಮಾಡಿ, ಅಂದ್ರೆ ಅಲ್ಲಿ ಇಟ್ಬಿಟ್ಟು ಬಂದ್ಬಿಡಿ. ಈ ಹೊಸದಾಗಿ ಸಂಕಲ್ಪ ಸೇವೆ ಕೊಟ್ಕೊಂಡ್ರೆ ಇದನ್ನು ಕೊಡ್ತೀವಲ್ಲ, ಇದನ್ನು ದೇವರ ಮೇಲೆ ಮತ್ತೆ ಇಡಿ, ರೀಪ್ಲೇಸ್ ಮಾಡಿ, ಹಳೆದೇ ತೆಗೆದು ಹೊಸದಿಡಿ ಇಟ್ಟು ಇದು ಮಾಡಿ. ಇಲ್ಲ ಫಸ್ಟ್ ಟೈಮ್ ಮಾಡ್ತೀರಂದ್ರೆ ಫಸ್ಟ್ ಟೈಮ್ ಆದ್ರೂ ಪರವಾಗಿಲ್ಲ, ನೀವು ಹೆಸರು ಸಂಕಲ್ಪ ಸೇವೆ ಕೊಟ್ಕೊಂಡ್ರೆ ಇದನ್ನ ನಿಮ್ಮ ದೇವ್ರ ಮೇಲೆ ಇಟ್ಕೊಂಡು ಪೂಜೆ ಮಾಡ್ಕೊಳ್ಳಿ ಸಾಕು. ಯಾಕೆ ಈ ದೃಷ್ಟಿದೋಷ, ಮಾಟಮಂತ್ರ, ಶತ್ರು ಬಾಧೆಗಳಿಂದಾಗಿ ಜಗಳ ಮನಸ್ತಾಪಗಳು ಜಾಸ್ತಿ ಆಗ್ತಾ ಇದ್ರೆ ಇದು ಅದನ್ನ ಪರಿಹಾರ ಮಾಡುತ್ತೆ ಈ ತ್ರಿಶೂಲ. ಹಾಗೂ ಆ ಒಂದು ತಾಯತ ನಾನು ಕೊಡ್ತಕ್ಕಂಥದ್ದು ಅದನ್ನು ಕಟ್ಕೊಳ್ಳೋದ್ರಿಂದ, ಈ ತಾಯತ ಕಟ್ಕೊಳ್ಳೋದ್ರಿಂದ ಇದರಲ್ಲಿ ವಿಶೇಷವಾಗಿ ಅಭಿಮಂತ್ರಣೆ ಮಾಡಿ ನಿಮಗೆ ಕೊಡ್ತಾ ಇರೋದು ಐಕ್ಯಮತ್ಯ ಮಂತ್ರದಿಂದಲೇ ಅಭಿಮಂತ್ರಣೆ ಆಗಿರುತ್ತೆ. ಆದ್ರಿಂದ ಐಕ್ಯಮತ್ಯ ಅನ್ನೋದು ಜಾಸ್ತಿ ಆಗುತ್ತೆ. ಗಂಡ ಹೆಂಡತಿದ್ರೆ ಇಬ್ಬರೂ ಸಹ ಧಾರಣೆ ಮಾಡ್ಕೊಂಡಾಗ ಅದು ಕೂಡ ತುಂಬಾ ಚೆನ್ನಾಗಿ ಜಗಳ ಮನಸ್ತಾಪಗಳನ್ನ ಕಡಿಮೆ ಮಾಡಲಿಕ್ಕೆ ಸಹಕಾರಿಯಾಗತ್ತೆ. ಅಷ್ಟೇ ಅಲ್ಲ, ನಾವೇನಾದ್ರು ಈ ವಿವಾಹದ ವಿಚಾರದಲ್ಲಿ ಸಮಸ್ಯೆ ಆಗಿ ದಂಪತಿಗಳ ಜಗಳ ಮನಸ್ತಾಪಗಳಾಗ್ತಾ ಇದ್ರೆ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡಿ ಅದರ ಜೊತೆಗೆ ಐಕ್ಯಮತ್ಯ ಮಂತ್ರ ಹೋಮ ಮಾಡ್ತಿರೋದ್ರಿಂದ ಇನ್ನೂ ಅನುಕೂಲ. ಗಂಡ ಹೆಂಡತಿ ಇಬ್ಬರು ಧಾರಣೆ ಮಾಡ್ಕೊಳ್ಬಹುದು. ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ ಅನ್ನುವಷ್ಟಕ್ಕೆ ಮಾತ್ರ ಸೀಮಿತ ಆಗ್ಬಿಡ್ಲಿ ಅನ್ನುವಂತಹ ಕಾರಣದಿಂದ, ಆಯ್ತಲ್ವಾ? ಅದ್ರ ಜೊತೆಗೆ ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಫೆಬ್ರವರಿ 9ನೇ ತಾರೀಕು ಶುಕ್ರವಾರ ಅಮಾವಾಸ್ಯೆ ದಿವಸ ಇದೆಲ್ಲ ಹೋಮಗಳು ಇರುತ್ತೆ. ಲೈವ್ ಅಲ್ಲಿ ನಿಮ್ಮ ಹೆಸರು ನಾನೇ ಖುದ್ದು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ ಹಾಗೂ ಪ್ರಸಾದವನ್ನ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳುಹಿಸಿಕೊಡುವ ವ್ಯವಸ್ಥೆಯನ್ನ ಮಾಡ್ತೇವೆ. ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ವಿಡಿಯೋ ಇಲ್ಲಿಗೆ ಎಂಡ್ ಆಗಿಲ್ಲ. ಈಗ ಬನ್ನಿ ಐಕ್ಯಮತ್ಯ ಮಂತ್ರವನ್ನ ಕೇಳಿಸ್ಕೊಳ್ಳೋಣ.
ॐ संसमिद्युवसे वृषन्नग्ने विश्वान्यर्य इळस्पदे समिध्यसे स नो वसून्याभरा।
ಸಂಗಚ್ಛಧ್ವಂ ಸಂವದಧ್ವಂ ಸಂವೋ ಮನಾಂಸಿ ಜಾನತಾಂ. ದೇವಾ ಭಾಗಂ ಯಥಾ ಪೂರ್ವೇ ಸಂಜಾನಾನಾ ಉಪಾಸತೆ. ಸಮಾನೋ ಮಂತ್ರಃ ಸಮಿತಿಃ ಸಮಾನಿ ಸಮಾನಂ ಮನಃ ಸಹ ಚಿತ್ತಮೇಷಾಂ. ಸಮಾನಂ ಮಂತ್ರಮಭಿಮಂತ್ರಯೇವ ಸಮಾನೇನ ವೋ ಹವಿಷಾ ಜುಹೋಮಿ. ಸಮಾನೀವ ಆಕೂತಿಃ ಸಮಾನಾ ಹೃದಯಾನಿ ವಃ. ಸಮಾನಮಸ್ತು ವೋ ಮನೋ ಯಥಾ ವಸ್ಸು ಸಹಾಸತಿ.
ಓಂ ಶಾಂತಿ ಶಾಂತಿ ಶಾಂತಿಃ. ಹರಿಃ ಓಂ.